ಟ್ರೋ ಟ್ರೋಲ್ಗಳು, ಮೀಮ್ಸ್ಗಳು ಇದ್ರ ಬಗ್ಗೆ ಹೇಳೋದಾದ್ರೆ ಈಗ ಸಂಗೀತಂದಂತೂ ನೆಕ್ಸ್ಟ್ ಲೆವೆಲಲ್ಲಿ ಟ್ರೋಲಿಂಗ್ ಆಗ್ತಾ ಇದೆ. ಅವ್ರು ಯಾವ ರೀತಿ ಮಾತಾಡ್ತಾರೆ, ಓಕೆ ಓಕೆ ಅಂತ ಹೇಳುವಂಥದ್ದು, ಅಥವಾ ವಿನಯ್ಗೆ ಮೂವತ್ತೈದು ಕಂಪ್ನಿ ಇದೆ ಅಂತ ಹೇಳಿದ್ರೆ ಅವ್ರದ್ದು ಐರನ್ ಅಂಗಡಿ ಆಗಿರ್ಬೋದು, ಚಿಕ್ಕ ಗೂಡಂಗಡಿ ಆಗಿರ್ಬೋದು, ಇದೇ ನಾನು ನಿನ್ನ ಮೂವತ್ತೈದು ಕಂಪ್ನಿ ಅಂತ ಕೊಲ್ಯಾಜ್ ಮಾಡಿಬಿಟ್ಟು ಹೇಳಿರೋದು.
ಓಕೆ,
ಈ ಎಲ್ಲ ಟ್ರೋಲಿಂಗ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಎರಡನೇದು ಗೊತ್ತಿರಲಿಲ್ಲ ನನಗೆ.
ಓಕೆ.
ಮೊದಲನೇದು ನೋಡಿದ್ದೆ ನಾನು, ಅಲ್ಲಿ ಪೇರೆಂಟ್ಸ್ ಬಂದಾಗಲೂ ಹೇಳಿದ್ರು. ಅಂದರೆ it's fun, but ಏನಂದರೆ ಅಲ್ಲೊಂದಷ್ಟು ಮಾತುಗಳು ಹೇಳ್ಬಿಡ್ತೀವಿ ಎಲ್ಲರೂ, ಒಬ್ರು ಇಬ್ರು ಅಂತಲ್ಲ ಹೇಳ್ಬಿಡ್ತೀವಿ. ಅದು ನಮ್ಗೆ ಅಲ್ಲಿ ಏನೂ ಅನ್ಸಲ್ಲ, ಆಚೆ ಬಂದು ನೋಡಿದ್ರೆ ಅದು ದೊಡ್ಡ ವಿಷಯ ಆಗೋಗಿರುತ್ತೆ. ಸೊ ಅದರಲ್ಲಿ ಇದು ಒಂದು ಅಂತ ಹೇಳ್ಬೋದು. ಇನ್ನೊಂದೇನಂದರೆ ಯಾವುದೋ ಒಂದು ಅವಶ್ಯಕತೆನೇ ಇಲ್ಲದಿದ್ದಾಗ ಮಾತಾಡಿರುವಂಥದ್ದೇ ಈ ಥರ ಟ್ರೋಲ್ ಆಗೋದು. ಸೊ ಅವಶ್ಯಕತೆಗೆ ತಕ್ಕಂಗೆ ಮಾತಾಡಿದ್ರೆ ಪ್ರಾಬಬ್ಲಿ ಟ್ರೋಲ್ಗಳಾಗಲ್ವೇನೋ ಅಂತ ಅನ್ಸುತ್ತೆ.
ಹ್ಮ್ ಓಕೆ, ಇನ್ನು ಸಂಗೀತ ಕಾರ್ತಿಕ್ ವಿಚಾರಕ್ಕೆ ಬಂದರೆ ಇತ್ತೀಚೆಗೆ ಅಂದರೆ ಈ ಫೈನಲ್ಸ್ ಬಂದ ತಕ್ಷಣ ಅಂತ ಅವರು ನಾರ್ತ್ ಸೌತ್ ಥರ ಆಗೋಗ್ಬಿಟ್ಟಿದ್ದಾರೆ ಪ್ರತಿಯೊಂದಕ್ಕೂ. ಇವತ್ತು ನೀವು ನೋಡ್ಬೋದು ಫಸ್ಟ್ ಸ್ಥಾನದಿಂದ ಲಾಸ್ಟ್ ತುಂಬ ಹೀಟೆಡ್ ಅಪ್ ಕಾನ್ವರ್ಸೇಷನ್ ಆಗುತ್ತೆ, ಜಗಳ ಆಡ್ತಾರೆ. ಒಂದು ಚೇಂಜ್ ಓವರ್ ಅಂದರೆ ಈ ಲೆವೆಲ್ಗೆ ಆಗಕ್ಕೆ ಸಾಧ್ಯನಾ ಅಂತ ಹೇಳಿ, ಯಾಕಂದರೆ ಕೈ ಕೈ ಹಿಡ್ಕೊಂಡು ಫಸ್ಟ್ ಒಂದು ಫಿಫ್ಟಿ ಡೇಸಲ್ಲಿ ತುಂಬಾನೇ ಚೆನ್ನಾಗಿದ್ರು, ಪ್ರತಿಯೊಂದಕ್ಕೂ ಒಬ್ರಿಗೊಬ್ರು ನಿಂತ್ಕೋತಾ ಇದ್ರು. ಯಾಕೆ ಆಗಿರ್ಬೋದು ತನಿಷಾ ಈ ಒಂದು ಸಡನ್ ಚೇಂಜ್ ಓವರ್ ಇಬ್ಬರಲ್ಲೂ ಕೂಡ?
ಸಿ, ಹೋಗ್ತಾ ಹೋಗ್ತಾ ಕಾಂಪಿಟೇಷನಲ್ಲಿ ನಾನು ಗೆಲ್ಲಬೇಕು ನಾನು ಗೆಲ್ಲಬೇಕು ಅನ್ನೋದು ಬಂದೇ ಬರುತ್ತೆ. ಆ್ಯಂಡ್ ಮೊದಲನೇದಾಗಿ ಅವರು ಚೆನ್ನಾಗಿದ್ದಿದ್ದು ಹೌದು, ಇಲ್ಲ ಅಂತ ಹೇಳಲ್ಲ. ಬಟ್ ಅದರಲ್ಲೂ ಒಂದಷ್ಟು ವಿಚಾರಗಳು ಇದ್ವು, ಲೈಕ್ ಟೆಂಪ್ರರಿ ಬೀಯಿಂಗ್ ನಾವು ಇದನ್ನು ಮಾಡ್ತಿದ್ದೀವಿ ಅನ್ನುವಂಥದ್ದು ಎವಿಡೆಂಟಾಗಿ ಕಾಣಿಸ್ತಿತ್ತು. ನಾನು ತುಂಬ ಹತ್ತಿರದಲ್ಲಿ ನೋಡಿರೋದ್ರಿಂದ ನನಗೆ ಹಾಗನ್ಸುತ್ತೆ. ಆವಾಗಲೂ ನಾವು ಮಾತಾಡಿರುವಂಥದ್ದಿದೆ ಅಥವಾ ಬೇರೆಯವ್ರು ಹೇಳಿರುವಂಥದ್ದಿದೆ, ಕ್ಯಾಮ್ರಾಗೋಸ್ಕರ ಮಾಡ್ತಾರೆ ಕೆಲವೊಂದು ವಿಚಾರಗಳನ್ನು ಅಂತ. ಯಾವಾಗ ನನಗೆ ಕಾಣಿಸಿದ್ಯೋ ಆವಾಗ ನಾನು ಕಾರ್ತಿಕ್ಗೆ ಹೇಳಿದ್ದೀನಿ ಈ ವಿಚಾರ, ಈ ಏನೋ ಒಂಚೂರು ಆರ್ಟಿಫಿಷಿಯಲ್ ಆಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಎಲ್ಲ ವಿಚಾರಗಳನ್ನು ಹೇಳೋಕೆ ಹೋಗಿಲ್ಲ, ಯಾಕಂದರೆ ಅವ್ರವ್ರ ಕಂಫರ್ಟ್ ಝೋನ್, ಅವ್ರವರು ತುಂಬ ಕ್ಲೋಸ್ ಆಗಿದ್ರು. ಆವಾಗ ನಾವು ಏನಾದರೂ ಹೇಳಿದ್ರೆ ತಂದಿಟ್ಟಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇಬ್ರಿಗೂ ಆ ಥರ ಹೇಳೋದಕ್ಕೆ ಹೋಗಿಲ್ಲ. ತುಂಬ ಓವರಾಗಿ ಮಾಡ್ತಿದ್ರು ಒಂದೊಂದು ಸ ಒಂದೊಂದು ಸಮಯದಲ್ಲಿ. ಇಡೀ ಮನೆಯವ್ರು ತಿರುಗಿ ನೋಡಬೇಕು ಆ ರೀತಿ ಮಾಡಿ ಮಾಡಿಬಿಡ್ತಾಯಿದ್ರು ಒಂದೊಂದು ಸಲ. ಅದೊಂದು ಸ್ವಲ್ಪ ಅಂದರೆ to a matured person like me odd ಅನ್ಸೋದು, ಈ ಚೈಲ್ಡ್ಗಳು ಆಡ್ದಂಗೆ ಆಡ್ತಿದಾರಲ್ಲ ಇವರು ಅನ್ನೋ ಥರ ಅನ್ಸೋದು. ಸಮಯ ಯಾವಾಗ ಕ್ಯಾಶುವಲ್ ಆಗಿರುತ್ತೆ ಆ ಸಮಯದಲ್ಲಿ ಹೇಳಿದ್ದೀನಿ. ಸೀರಿಯಸ್ ಆಗಿ ಹೇಳಕ್ಕೆ ಹೋಗಿಲ್ಲ, ಯಾಕಂದರೆ none of my business at the same time. ಅವ್ರ ಸ್ನೇಹ ಇರ್ಬೋದು, ಅವ್ರ ಪ್ರೀತಿ ಇರ್ಬೋದು, ಹೇಗೆ ಇದ್ರೂ ಅದು ಅವರಿಬ್ರದ್ದು, ನಮ್ದು ನಂದು ಇನ್ವಾಲ್ವ್ಮೆಂಟ್ ಚೆನ್ನಾಗಿರಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು it's none of my business ಅಂತ ಸುಮ್ಮನಾಗಿರುವಂಥದ್ದಿದೆ. ಬಟ್ ಅದೇ ವ್ಯಕ್ತಿಗಳು ಇವತ್ತು ನ್ಯೂ ಇಯರ್ ದಿವಸನೂ ನಾನು ಸಂಗೀತ ಅವ್ರ ಹತ್ರ ಒಂದ್ಸತಿ ಮಾತಾಡ್ತೀನಿ, ನೀವಿಬ್ರು ಈ ಥರ ಕಿತ್ತಾಡ್ಕೊತಾ ಇರೋದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, you both were nice to each other, ಒಬ್ರಿಗೊಬ್ರಿಗೋಸ್ಕರ ನಿಂತ್ಕೊತಾ ಇದ್ರಿ, ಅಂಥದ್ರಲ್ಲಿ ನೀವಿಬ್ರು ಇವಾಗ ಒಬ್ರಿಗೊಬ್ರಿಗೋಸ್ಕರ ಕಿತ್ತಾಡ್ತಾ ಇದ್ದೀರಾ, which is not looking nice ಅಂತ. ಬಟ್ ಒಂದಷ್ಟು ವಿಷಯಗಳನ್ನ ಹೇಳ್ತಾರೆ, ಅದನ್ನ ಆ್ಯಕ್ಚುಲಿ ನಾವು ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ನಾನು ನಮ್ರತಾ ಇಬ್ರು ಸೇರಿಕೊಂಡು ಕಾರ್ತಿಕ್ ಅವ್ರಿಗೆ ತಿಳಿಸ್ತೀವಿ, ಕಾರ್ತಿಕ್ ಅವ್ರು ಬಂದು ಸಾರಿ ಕೇಳ್ತಾರೆ, ಸಾರಿ ಕೇಳಿದ್ಮೇಲೆ ವೇದಿಕೆ ಮೇಲೆ ಕೇಳಬೇಕು ಅಂತ ಹೇಳ್ತಾರೆ. That is where I felt like ಅವ್ರಿಗೆ ಬೇಕಾಗಿರೋದು ಸೊಲ್ಯೂಷನ್ ಅಲ್ಲ, ಇಂಪಾರ್ಟೆನ್ಸ್ ಅಂತ.
ಸ್ಪೆಷಲಿ ಈ ಇತ್ತೀಚಿನ ದಿನಗಳಲ್ಲಿ ಯಾಕೆ ನನಗೂ ಅವ್ರಿಗೂ ಅಷ್ಟು ಕೆಟ್ಟದಾಗಿ ಕಾನ್ವರ್ಸೇಷನ್ಸ್ ಆಗ್ತಾಯಿತ್ತು ಅಂತಂದರೆ, you are faking bloody every single thing. ಅದು ಓಕೆ, ನಿಮ್ಗೆ ಅದು ಸ್ಟೆಪ್ಪಿಂಗ್ ಸ್ಟೋನೇ ಆಗಿರಬಹುದು, ನೀವೊಂದು ಹತ್ತೋದಕ್ಕೆ ಜಾಗ ಮಾಡ್ಕೊತಿರ್ಬೋದು.
ಹ್ಮ್
ವೇದಿಕೆ ಮೇಲೆ ನಿಂಗೆ ಸಾರಿ ಕೇಳೋದು ಇಂಪಾರ್ಟೆಂಟಾ, ನಿನಗೆ ಆ ಫ್ರೆಂಡನ್ನು ಉಳಿಸ್ಕೊಳ್ಳೋದು ಇಂಪಾರ್ಟೆಂಟಾ, ಆರ್ ವೇದಿಕೆ ಮೇಲೆ ಹೋಗ್ಬಿಟ್ಟು ನಾನು ದೊಡ್ಡವಳು ಅಂತ ಪ್ರೂವ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟಾ? That is where she lost the ಅಲ್ಪ ಸ್ವಲ್ಪ ರೆಸ್ಪೆಕ್ಟ್ I had.
hmm ಹ್ಮ್
ಅದಾದಮೇಲೆ ಆ ಥರ ವಿಚಾರಗಳು ತುಂಬ ನಡೆದಿದೆ. ತುಂಬ ಕ್ಯಾಲ್ಕುಲೇಷನ್ ಮಾಡ್ತೀವಿ ನಾವು ಒಳಗಡೆ.
ಹ್ಮ್
ಮಾಡ್ತಾ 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 ಏನಾಗುತ್ತೆ, ಯಾರೋ ಎದುರುಗಡೆ ವೈರಿ ಅಂತ ನಿಂತಿದ್ದವರು ಒಳ್ಳೆಯವರಾಗಿ ಕಾಣಿಸ್ತಾರೆ, because at least they are not faking it.
hmm ಹ್ಮ್
ಇಲ್ಲಿ ಏನಾಗುತ್ತೆ ಗೊತ್ತಾ, ಯಾರು ಫೇಕ್ ಆಗಿದ್ದಾರೆ ಅವರನ್ನು ನಾವು ತುಂಬ ಹೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ.
ಹ್ಮ್
ಅಂದರೆ ನಮಗೊಂದು ರೀತಿನ ತೋರಿಸಿರ್ತಾರೆ, ಅವರೊಂದು ರೀತಿನ ಮಾಡ್ಕೊತಾ ಹೋಗ್ತಿರ್ತಾರೆ. ಇಲ್ಲ ನಾನು ಹಿಂಗೆ ಫ್ಲಕ್ಚುಯೇಟಿಂಗ್ ಅಂತ ಮೊದಲಿಂದಾನೇ ಹೇಳಿದಿದ್ರೆ ಪ್ರಾಬಬ್ಲಿ ಅದು ಮ್ಯಾಟ್ರ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಅವಾಗ ಹೇಳಿದ್ದೊಂದು, ಆಮೇಲೆ ನಡ್ಕೊಂಡಿದ್ದೊಂದು, ಆಮೇಲೆ ಬ್ಲೇಮ್ ಮಾಡೋದೊಂದು, ಈ ಥರದ್ದೆಲ್ಲ ನೋಡಿದಾಗ ಒಂಚೂರು ಹೇಟೆಡ್ನೆಸ್ ಸ್ಟಾರ್ಟ್ ಆಗ್ಬಿಡುತ್ತೆ.
ನಿಮಗೆ ಅನ್ಸುತ್ತಾ ಪರ್ಸ್ನಲಿ ಸಂಗೀತ ಫೈನಲ್ಸಲ್ಲಿ ಇರೋದಕ್ಕೆ ಡಿಸರ್ವಿಂಗ್ ಕಂಟೆಸ್ಟೆಂಟ್ಸ್, ಈ ಒಂದು ಕಂಟೆಸ್ಟೆಂಟು ಈ ಒಂದು ಟಾಸ್ಕಲ್ಲೂ ಪರ್ಫಾರ್ಮ್ ಮಾಡಿದ್ದಾರೆ, ವ್ಯಕ್ತಿತ್ವನೂ ಚೆನ್ನಾಗಿದೆ, because ವ್ಯಕ್ತಿತ್ವದ ಆಟ ಅಂತಲೇ ಹೇಳ್ತಾರೆ, ಕಂಪ್ಲೀಟ್ ಬಿಗ್ ಬಾಸ್ಗೆ ಅವರೊಂದು ಸೂಟೇಬಲ್ ಕ್ಯಾರೆಕ್ಟರ್ ನ್ಯಾಯವನ್ನು ಒದಗಿಸಿದ್ದಾರೆ ಅಂತ ನಿಮಗೆ ಅನ್ಸುತ್ತಾ ತನಿಷಾ ಪರ್ಸ್ನಲಿ?
ಅವರೊಂದು ಸ್ವಲ್ಪ ವಿಚಾರಗಳಲ್ಲಿ ನ್ಯಾಯವಾಗಿ ಆಡಿಲ್ಲ ಅನ್ನೋದು ಒಂದು ಬಿಟ್ಟರೆ ಒಂದು ಒಂದಷ್ಟಿದೆ, ನಾನು ಎಲ್ಲನೂ ಹೇಳೋಕ್ಕಾಗಲ್ಲ.
ಯಾವುದು ಒಂದೆರಡು ಇನ್ಸ್ಟೆನ್ಸ್? ಹ್ಮ್ ಹ್ಮ್
ಯಾಕಂದರೆ ಸಿ ಇವಾಗ ಒಳಗಿದ್ದಾಗ ನಾನು ಕೆಲವೊಂದನ್ನು ಹೇಳಿರ್ತೀನಿ, ಅಲ್ಲಿ ಹೇಳೋದು ಯಾವುದೂ ತಪ್ಪಾಗಲ್ಲ. ಇಲ್ಲಿ ಬಂದ್ಬಿಟ್ಟು ನಾನು ಆಚೆ ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ನಾನು ಎಲ್ಲವನ್ನೂ ಪಾಯಿಂಟ್ ಔಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಕೆಲವೊಂದು ವಿಚಾರಗಳು ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಗಿಲ್ಲ, ಅದು ಬೇರೆಯವ್ರಿಗೆ ಇಷ್ಟ ಆಗಿರ್ಬೋದು.
ಹ್ಮ್
ಯಾವುದೋ ಒಂದು ವಿಚಾರಕ್ಕೆ ಯಾರೋ ಒಬ್ಬರನ್ನ ಬ್ಲೇಮ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಅವ್ರು ಸರಿ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯುವಂಥದ್ದಾಗಿರ್ಬೋದು.
ಹ್ಮ್ ಹ್ಮ್
ಈ ವಿಚಾರಗಳನ್ನು ನಾನು ಅಪ್ರಿಷಿಯೇಟ್ ಮಾಡಲ್ಲ.
ಹ್ಮ್
ಒಳಗಡೆನೂ ಹೇಳಿದ್ದೀನಿ ಇದನ್ನು ನಾನು, ಇನ್ಸಿಡೆಂಟ್ಗಳು ಅಲ್ಲಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಕೆಲವೊಂದು ವಿಚಾರ ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ನಾನು ತೊಗೊಂಡು ಹೇಳಿರುವಂಥದ್ದು.
ಹ್ಮ್
ಅವ್ರು ನಮ್ಮ ಕೈಯಲ್ಲಿ ತಪ್ಪು ಆಗಲಿ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ, ತೋರಿಸ್ಕೊಳ್ಳಲ್ಲ, ಬಟ್ ಬಿಹೇವ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ನಮಗೆ ಗೊತ್ತಾದಾಗ ಅವ್ರು ನಮ್ಮನ್ನು ಕೆಟ್ಟವ್ರನ್ನಾಗಿ ಮಾಡ್ತಾರೆ.
ಹ್ಮ್
ಈ ಒಂದು ವಿಚಾರ ಆಗಿರ್ಬೋದು, ಅಥವಾ ಹೌದು, ಈ ಒಂದೆರಡು ವಿಚಾರ ನಾನು ಹೇಳಿದ್ದೀನಿ. ವುಮೆನ್ ಅನ್ನೋ ಒಂದು ಪದನ ಇಟ್ಕೊಂಡು ಬೇರೆ ಏನೋ ಪ್ರೂವ್ ಮಾಡೋದಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಸಿ, ಆಡಬೇಕು ಅಂತಂದಾಗ ಆಡ್ಬಿಡ್ಬೇಕು, ಆಡೋಕ್ಕಾಗಲ್ಲ ಅಂತಂದಾಗ ಸುಮ್ಮನೆ ಇರಬೇಕು.
ಹ್ಮ್
ಎರಡಕ್ಕೂ ನೀನು ವುಮೆನ್ ಕಾರ್ಡ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅದು.
ಹ್ಮ್
ಇದೇ ವಿನಯ್ ಅವರು ಸಂಗೀತ ಅವರು ಈ ಥರ ವುಮೆನ್ ಕಾರ್ಡ್ ಪ್ಲೇ ಮಾಡ್ತಾರೆ ಅಂದಾಗ ಅವ್ರ ಆಬ್ಸೆನ್ಸಲ್ಲಿ ಕೂಡ ನಾನು ಅವ್ರನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿದ್ದೀನಿ.
ಹ್ಮ್
ಅಂಥದ್ರಲ್ಲಿ ನನಗೆ ಅನ್ಸೋ ಹಂಗೆ ಅವರು ಫೀಲ್ ಮಾಡ್ತಾರೆ ಅಂತಂದರೆ, ಅಂದರೆ ನಾನು ಅವ್ರ ಪರವಾಗಿ ನಿಂತ ಮೇಲೂ ಕೂಡ ಅವರು ನನ್ನನ್ನು ಅಂದರೆ ನನಗೆ ಪ್ರೂವ್ ಆಗುವಾಗೆ ಆಡ್ತಾ ಇದ್ದಾರೆ ಅಂತಂದರೆ ಡೆಫಿನೆಟ್ಲಿ ಅಲ್ಲಿ ವಿಷಯ ಇರುತ್ತೆ.
ಹ್ಮ್ ಹ್ಮ್
ನಾವು ಅಂದ್ಕೊಂಡಷ್ಟಿಲ್ಲದೆ ಇರ್ಬೋದು, ಅಥವಾ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಇರ್ಬೋದು. ಬಟ್ ಹೌದು, ಅಂದರೆ ನೀವು ನನಗೆ ಹಿಂಗೆ ಮಾಡ್ತೀರಾ ಅನ್ನೋದಕ್ಕೂ ನೀವೊಂದು ಹೆಣ್ಣು ಅಂತ ನನಗೆ ಹಿಂಗೆ ಮಾಡ್ತೀರಾ ಅನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಹ್ಮ್
ಸೊ ಆ ವಿಚಾರಗಳನ್ನು ಅವ್ರು ಹೇಳೋದು ನನಗೆ ಸರಿ ಅನ್ಸಲ್ಲ.
ಹೌದು. ಹ್ಮ್
ಅಂಥದ್ದು ಬಿಟ್ಟರೆ she is a strong contender. ನಾನು ಅವರು ಟಾಪ್ ತ್ರೀ ಲಿಸ್ಟಲ್ಲಿ ಇರಬೇಕು ಅಂತ ಫೋಟೋಗಳನ್ನ ಹಾಕುವಂಥ ಸಮಯದಲ್ಲಿ ಹಾಕಿದ್ದೆ.
ಹ್ಮ್ ಹ್ಮ್ ಹಾಕಿದ್ರೆ ಹ್ಮ್
She is playing little, ಹೆಂಗೆ ಹೇಳೋದು ಅದಕ್ಕೆ ಪ ಪರ್ಟಿಕ್ಯುಲರ್ ಆಗಿ ವರ್ಡ್ ಸಿಗ್ತಾ ಇಲ್ಲ ನನಗೆ.
ಹ್ಮ್
ತಪ್ಪುಗಳ ಮೇಲೆ ಹೆಜ್ಜೆ ಇಟ್ಟು ಬಂದಿದ್ದಾರೆ.
ಹ್ಮ್.
ಅದು ಒಂದನ್ನು ಹೊರತುಪಡಿಸಿದ್ರೆ she can be, I mean she is a good contender in top three.